ಪ್ರೀತಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾನು ದ್ವಿಧ್ರುವಿ ಜಂಕ್ಷನ್ ಟ್ರಾನ್ಸಿಸ್ಟರ್ ಅಥವಾ ಬೈಪೋಲಾರ್ ಜಂಕ್ಷನ್ ಟ್ರಾನ್ಸಿಸ್ಟರ್ಗಳ ಬಗ್ಗೆ ತಿಳಿಸಬಯಸುತ್ತೇನೆ. ಮೊದಲಿಗೆ ಪರಿಚಯ. ಬೈಪೋಲಾರ್ ದ್ವಿಧ್ರುವಿ ಜಂಕ್ಷನ್ ಟ್ರಾನ್ಸಿಸ್ಟರ್ ಅರೆವಾಹಕ ವಸ್ತುವಿನ ಮೂರು ಪದರಗಳನ್ನು ಹೊಂದಿರುತ್ತದೆ. ಇವುಗಳನ್ನು NPN ಅನುಕ್ರಮದಲ್ಲಿ ಅಥವಾ PNP ಅನುಕ್ರಮದಲ್ಲಿ ಜೋಡಿಸಲಾಗುತ್ತದೆ ಮತ್ತು ಮೂರು ಪದರಗಳಲ್ಲಿ ಪ್ರತಿಯೊಂದು ಒಂದು ಟರ್ಮಿನಲ್ ಅನ್ನು ಹೊಂದಿರುತ್ತದೆ. ಕೇಂದ್ರ ಪ್ರದೇಶದ ಟರ್ಮಿನಲ್ನಲ್ಲಿರುವ ಒಂದು ಸಣ್ಣ ವಿದ್ಯುತ್ ಪ್ರವಾಹವು ಸಾಧನದ ಮೂಲಕ ಹೆಚ್ಚು ದೊಡ್ಡ ಒಟ್ಟು ವಿದ್ಯುತ್ ಪ್ರವಾಹದ ಹರಿವನ್ನು ನಿಯಂತ್ರಿಸುತ್ತದೆ. ಇದರರ್ಥ ಟ್ರಾನ್ಸಿಸ್ಟರ್ ಅನ್ನು ವಿದ್ಯುತ್ ವರ್ಧನೆಗೆ ಬಳಸಬಹುದು ಮತ್ತು ಇದು ವೋಲ್ಟೇಜ್ ವರ್ಧನೆಯನ್ನು ಸಹ ಮಾಡಬಹುದು. ಟ್ರಾನ್ಸಿಸ್ಟರ್ ಎರಡು PN ಜಂಕ್ಷನ್ಗಳನ್ನು ಹೊಂದಿರುವುದರಿಂದ ಅದರ ಕಾರ್ಯಾಚರಣೆಯನ್ನು PN junction ಸಿದ್ಧಾಂತವನ್ನು ಅನ್ವಯಿಸುವ ಮೂಲಕ ನಾವು ಅರ್ಥ ಮಾಡಿಕೊಳ್ಳಬಹುದು. ಟ್ರಾನ್ಸಿಸ್ಟರ್ನಲ್ಲಿ ಹರಿಯುವ ವಿದ್ಯುತ್ ಪ್ರವಾಹಗಳು ಒಂದೇ PN ಜಂಕ್ಷನ್ನಲ್ಲಿ ಹರಿಯುವ ವಿದ್ಯುತ್ ಪ್ರವಾಹಗಳಿಗೆ ಹೋಲುತ್ತವೆ ಮತ್ತು ಟ್ರಾನ್ಸಿಸ್ಟರ್ ಸಮಾನ ಸರ್ಕ್ಯೂಟ್ ಮೂಲಭೂತವಾಗಿ ಎರಡು PN junction ಸಮಾನ ಸರ್ಕ್ಯೂಟ್ಗಳಾಗಿವೆ. ಟ್ರಾನ್ಸಿಸ್ಟರ್ ಕಾರ್ಯಕ್ಷಮತೆಯನ್ನು ವ್ಯಾಖ್ಯಾನಿಸಲು ಮೂರು ಸೆಟ್ಗಳ ಕರೆಂಟ್ ವೋಲ್ಟೇಜ್ ಗುಣಲಕ್ಷಣಗಳಿವೆ. ಈಗ ನಾವು BJTಯ ಕಾರ್ಯಾಚರಣೆಯನ್ನು ತಿಳಿದುಕೊಳ್ಳೋಣ. ಇದರಲ್ಲಿ ಮೊದಲಿಗೆ PNP ಟ್ರಾನ್ಸಿಸ್ಟರ್ಗಳು ಮತ್ತು NPN ಟ್ರಾನ್ಸಿಸ್ಟರ್ಗಳ ಬಗ್ಗೆ ನೋಡೋಣ. ದ್ವಿಧ್ರುವಿ ಜಂಕ್ಷನ್ ಟ್ರಾನ್ಸಿಸ್ಟರ್ ಎಂದರೆ ವಿರುದ್ಧ ಪ್ರಕಾರದ ಎರಡು ಪದರಗಳ ನಡುವೆ ಒಂದು ರೀತಿಯ ಅರೆವಾಹಕ ವಸ್ತುವಿನ, ಅದು P type ಅಥವಾ N type ಆಗಿರಬಹುದು, ಇದು ಸ್ಯಾಂಡ್ವಿಚ್ ಆಗಿರುತ್ತದೆ. N type ಎರಡು ಪದರಗಳ ನಡುವೆ P type ಪದರದ ಬ್ಲಾಕ್ ಪ್ರಾತಿನಿಧ್ಯವನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಇದನ್ನು NPN transistor ಎಂದು ವಿವರಿಸಲಾಗಿದೆ. ಈ ಚಿತ್ರ ಬಿದಲ್ಲಿ P ಟೈಪ್ನ ಎರಡು ಪದರಗಳ ನಡುವೆ N type ವಸ್ತುವಿನ ಪದರನ್ನು ಒಳಗೊಂಡಿರುವ PN transistor ಅನ್ನು ತೋರಿಸಲಾಗಿದೆ. ಈ ಮಧ್ಯದ ಪದರನ್ನು ಬೇಸ್ ಎಂದು ಕರೆಯಲಾಗುತ್ತದೆ, ಹೊರಗಿನ ಪದರನ್ನು ಒಂದು ಎಮಿಟರ್ ಎಂದು ಕರೆಯಲಾಗುತ್ತದೆ ಮತ್ತು ಇನ್ನೊಂದು ಪದರನ್ನು ಸಂಗ್ರಾಹಕ ಅಥವಾ ಕಲೆಕ್ಟರ್ ಎಂದು ಕರೆಯಲಾಗುತ್ತದೆ. ಎಮಿಟರ್, ಬೇಸ್ ಮತ್ತು ಸಂಗ್ರಾಹಕಗಳಿಗೆ ಟರ್ಮಿನಲ್ಗಳನ್ನು ಒದಗಿಸಲಾಗಿದೆ. ಇವುಗಳನ್ನು ಸೂಕ್ತವಾಗಿ E, B ಮತ್ತು C ಎಂದು ಲೇಬಲ್ ಮಾಡಲಾಗಿದೆ. ಈಗ ನಾವು ಟ್ರಾನ್ಸಿಸ್ಟರ್ನ ಸರ್ಕ್ಯೂಟ್ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. PNP ಮತ್ತು NPN ಟ್ರಾನ್ಸಿಸ್ಟರ್ಗಳ ಸರ್ಕ್ಯೂಟ್ ಚಿಹ್ನೆಗಳನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ಪ್ರತಿ ಚಿಹ್ನೆಯ ಮೇಲಿನ ಏರೋಹೆಡ್ ಟ್ರಾನ್ಸಿಸ್ಟರ್ ಎಮಿಟರ್ ಟರ್ಮಿನಲ್ ಅನ್ನು ಗುರುತಿಸುತ್ತದೆ ಮತ್ತು ಪ್ರಸ್ತುತ ವಿದ್ಯುತ್ ಪ್ರವಾಹದ ಹರಿವಿನ ಸಾಂಪ್ರದಾಯಿಕ ದಿಕ್ಕನ್ನು ಸೂಚಿಸುತ್ತದೆ. NPN ಟ್ರಾನ್ಸಿಸ್ಟರ್ಗೆ ಬಾಣದ ಹೆಡ್ P type ಬೇಸ್ನಿಂದ N type ಎಮಿಟರ್ಗೆ ಸೂಚಿಸುತ್ತದೆ ಮತ್ತು PNP ಸಾಧನಕ್ಕೆ ಬಾಣದ ಹೆಡ್ P type ಎಮಿಟರ್ನಿಂದ N type ಬೇಸ್ಗೆ ಸೂಚಿಸುತ್ತದೆ. ಹೀಗಾಗಿ ಬಾಣದ ಹೆಡ್ ಯಾವಾಗಲೂ P ನಿಂದ Nಗೆ ಸೂಚಿಸುತ್ತದೆ. ಈಗ ನಾವು ಟ್ರಾನ್ಸಿಸ್ಟರ್ನ ಪ್ಯಾಕೇಜ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಚಿತ್ರದಲ್ಲಿ ಎರಡು ಟ್ರಾನ್ಸಿಸ್ಟರ್ ಪ್ಯಾಕೇಜ್ಗಳನ್ನು ವಿವರಿಸಲಾಗಿದೆ. ಮೊದಲನೆಯದು ಕಡಿಮೆ ಶಕ್ತಿಯ ಟ್ರಾನ್ಸಿಸ್ಟರ್ ಮತ್ತು ಎರಡನೆಯದು ಹೆಚ್ಚಿನ ಶಕ್ತಿಯ ಟ್ರಾನ್ಸಿಸ್ಟರ್. ಕಡಿಮೆ ಶಕ್ತಿಯ ಟ್ರಾನ್ಸಿಸ್ಟರ್ಗಳು ಸಾಮಾನ್ಯವಾಗಿ 1 ಮಿಲಿ ಆಂಪಿಯರ್ನಿಂದ 20 ಮಿಲಿ ಆಂಪಿಯರ್ವರೆಗಿನ ವಿದ್ಯುತ್ ಪ್ರವಾಹವನ್ನು ರವಾನಿಸುತ್ತವೆ ಮತ್ತು ಹೆಚ್ಚಿನ ಶಕ್ತಿಯ ಟ್ರಾನ್ಸಿಸ್ಟರ್ಗಳು 100 ಮಿಲಿ ಆಂಪಿಯರ್ನಿಂದ ಹಲವಾರು ಆಂಪಿಯರ್ ಒಳಗೆ ವಿದ್ಯುತ್ ಪ್ರವಾಹವನ್ನು ರವಾನಿಸುತ್ತವೆ. ಹೆಚ್ಚಿನ ಶಕ್ತಿಯ ಟ್ರಾನ್ಸಿಸ್ಟರ್ ಅನ್ನು ಸಾಧನವು ಅಧಿಕ ಬಿಸಿಯಾಗುವುದನ್ನು ತಡೆಯಲು ಶಾಖ ಸಿಂಕ್ ಅಥವಾ ಹೀಟ್ ಸಿಂಕ್ಗೆ ಯಾಂತ್ರಿಕ ಸಂಪರ್ಕಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಈಗ ನಾವು NPN ಟ್ರಾನ್ಸಿಸ್ಟರ್ನ ಕಾರ್ಯಾಚರಣೆಯನ್ನು ತಿಳಿದುಕೊಳ್ಳೋಣ. ಅದು ಬಯಾಸ್ ಇಲ್ಲದೆ. ಬಯಾಸ್ ಇಲ್ಲದ NPN ಟ್ರಾನ್ಸಿಸ್ಟರ್ನ ಜಂಕ್ಷನ್ನಲ್ಲಿಯ ಸವಕಳಿ ಪ್ರದೇಶಗಳು ಮತ್ತು ತಡೆಗೋಡೆ ವೋಲ್ಟೇಜ್ಗಳನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ಟ್ರಾನ್ಸಿಸ್ಟರ್ನ ಮಧ್ಯದ ಪದರವು ಎರಡು ಹೊರಪದರಗಳಿಗಿಂತ ಬಹಳ ಕಿರಿದಾಗಿದೆ. ಹೊರಪದರಗಳು ಮಧ್ಯದ ಪದರಕ್ಕಿಂತ ಹೆಚ್ಚು ಡೂಪ್ ಮಾಡಲ್ಪಟ್ಟಿರುವುದರಿಂದ ಸವಕಳಿ ಪ್ರದೇಶಗಳು ಬೇಸ್ಗೆ ಆಳವಾಗಿ ತೂರಿಕೊಳ್ಳುತ್ತವೆ. ಈ ನುಗ್ಗುವಿಕೆಯಿಂದಾಗಿ ಎರಡು ಸವಕಳಿ ಪ್ರದೇಶಗಳ ನಡುವಿನ ಅಂತರವು ತುಂಬಾ ಚಿಕ್ಕದಾಗಿದೆ. ಜಂಕ್ಷನ್ ತಡೆಗೋಡೆ ವೋಲ್ಟೇಜ್ಗಳು ಅದು ಎಮಿಟರ್ ಮತ್ತು ಸಂಗ್ರಾಹಕದಲ್ಲಿ ಕಲೆಕ್ಟರ್ನಲ್ಲಿ ಧನಾತ್ಮಕವಾಗಿರುತ್ತವೆ ಮತ್ತು NPN ಸಾಧನದ ಬೇಸ್ನಲ್ಲಿ ಋಣಾತ್ಮಕವಾಗಿರುತ್ತದೆ ಎಂಬುದನ್ನು ಗಮನಿಸಬಹುದು. ಈಗ ನಾವು ಬಾಹ್ಯ ಬಯಾಸ್ ವೋಲ್ಟೇಜ್ಗಳೊಂದಿಗೆ NPN ಟ್ರಾನ್ಸಿಸ್ಟರ್ನ ಕಾರ್ಯಾಚರಣೆಯನ್ನು ತಿಳಿದುಕೊಳ್ಳೋಣ. ಸಾಮಾನ್ಯ ಕಾರ್ಯಾಚರಣೆಗಾಗಿ ಈ ಬೇಸ್ ಎಮಿಟರ್ ಜಂಕ್ಷನ್ ಮುಂದಕ್ಕೆ ಬಯಾಸ್ ಆಗಿರುತ್ತದೆ ಮತ್ತು ಕಲೆಕ್ಟರ್ ಬೇಸ್ ಹಿಮ್ಮುಖ ಬಯಾಸ್ ಆಗಿರುತ್ತದೆ. ಈ ಬೇಸ್ ಎಮಿಟರ್ ಜಂಕ್ಷನ್ನಲ್ಲಿಯ ಫಾರ್ವರ್ಡ್ ಬಯಾಸ್ ತಡೆಗೋಡೆ ವೋಲ್ಟೇಜ್ ಅದನ್ನು ಬ್ಯಾರಿಯರ್ ವೋಲ್ಟೇಜ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಎಲೆಕ್ಟ್ರಾನ್ಗಳು N type ಎಮಿಟರ್ನಿಂದ P type ಬೇಸ್ಗೆ ಹರಿಯುವಂತೆ ಮಾಡುತ್ತವೆ. ಎಲೆಕ್ಟ್ರಾನ್ಗಳನ್ನು ಬೇಸ್ ಪ್ರದೇಶಕ್ಕೆ ಹೊರಸೂಸಲಾಗುತ್ತದೆ, ಆದ್ದರಿಂದ ಇದನ್ನು ಎಮಿಟರ್ ಎಂದು ಕರೆಯಲಾಗುತ್ತದೆ. ಈ ರಂಧ್ರಗಳು P type ಬೇಸ್ನಿಂದ N type ಎಮಿಟರ್ಗೆ ಹರಿಯುತ್ತವೆ, ಆದರೆ ಬೇಸ್ ಕಲೆಕ್ಟರ್ಗಿಂತ ಹೆಚ್ಚು ಲಘುವಾಗಿ ಡೂಪ್ ಮಾಡಲ್ಪಟ್ಟಿರುವುದರಿಂದ ಬೇಸ್ ಎಮಿಟರ್ ಜಂಕ್ಷನ್ನಾದ್ಯಂತ ಹರಿಯುವ ಬಹುತೇಕ ಎಲ್ಲ ವಿದ್ಯುತ್ ಪ್ರವಾಹವು ಎಮಿಟರ್ ಬೇಸ್ಗೆ ಪ್ರವೇಶಿಸುವ ಎಲೆಕ್ಟ್ರಾನ್ಗಳನ್ನು ಒಳಗೊಂಡಿರುತ್ತದೆ. ಹೀಗಾಗಿ NPN ಸಾಧನದಲ್ಲಿ ಎಲೆಕ್ಟ್ರಾನ್ಗಳು ಬಹುಪಾಲು ಚಾರ್ಜ್ ವಾಹಕಗಳಾಗಿವೆ.
CB ಜಂಕ್ಷನ್ನಲ್ಲಿಯ ಕಲೆಕ್ಟರ್ ಬೇಸ್ ಜಂಕ್ಷನ್ನಲ್ಲಿಯ ಹಿಮ್ಮುಖ ಬಯಾಸ್ ಜಂಕ್ಷನ್ ಬಯಾಸ್ ಇಲ್ಲದಿದ್ದಾಗ CB ಸವಕಳಿ ಪ್ರದೇಶವನ್ನು ಬೇಸ್ಗೆ ಆಳವಾಗಿ ಭೇದಿಸುವುದಕ್ಕೆ ಕಾರಣವಾಗುತ್ತದೆ. ಈ ಎಮಿಟರ್ನಿಂದ ಬೇಸ್ಗೆ ದಾಟುವ ಎಲೆಕ್ಟ್ರಾನುಗಳು CB ಸವಕಳಿ ಪ್ರದೇಶದಲ್ಲಿ ದೊಡ್ಡ ಋಣಾತ್ಮಕ ಧನಾತ್ಮಕ ವಿದ್ಯುತ್ ಕ್ಷೇತ್ರಕ್ಕೆ ಅಥವಾ ತಡೆಗೋಡೆ ವೋಲ್ಟೇಜ್ಗೆ ಸಾಕಷ್ಟು ಹತ್ತಿರ ಬರುತ್ತವೆ. ಎಲೆಕ್ಟ್ರಾನ್ಗಳು ಋಣಾತ್ಮಕ ಚಾರ್ಜ್ ಹೊಂದಿರುವುದರಿಂದ ಅವುಗಳನ್ನು ಈ ಬಯಾಸ್ ವೋಲ್ಟೇಜ್ ಮೂಲಕ CB ಜಂಕ್ಷನ್ನಾದ್ಯಂತ ಎಳೆಯಲಾಗುತ್ತದೆ. ಅವುಗಳನ್ನು ಕಲೆಕ್ಟರ್ ಅಥವಾ ಸಂಗ್ರಹಿಸಲಾಗಿದೆ ಎಂದು ಹೇಳುತ್ತದೆ. ಈ ಹೊರಸೂಸುವಿಕೆಯಿಂದ ಬೇಸ್ಗೆ ಪ್ರವೇಶಿಸುವ ಕೆಲವು ಚಾರ್ಜ್ ವಾಹಕಗಳು ಸಂಗ್ರಾಹಕವನ್ನು ತಲುಪುವುದಿಲ್ಲ, ಆದರೆ ಚಿತ್ರದಲ್ಲಿ ತೋರಿಸಿರುವಂತೆ ಬೇಸ್ ಸಂಪರ್ಕದ ಮೂಲಕ ಹೊರಹೋಗುತ್ತವೆ. ಆದಾಗ್ಯೂ ಬೇಸ್ ಎಮಿಟರ್ ಜಂಕ್ಷನ್ನಿಂದ ಕಲೆಕ್ಟರ್ ಬೇಸ್ ಸವಕಳಿ ಪ್ರದೇಶಕ್ಕೆ ಇರುವ ಮಾರ್ಗವು ಬೇಸ್ ಟರ್ಮಿನಲ್ಗೆ ಇರುವ ಮಾರ್ಗಕ್ಕಿಂತ ಬಹಳ ಚಿಕ್ಕದಾಗಿದೆ. ಆದ್ದರಿಂದ ಒಟ್ಟು ಚಾರ್ಜ್ ವಾಹಕಗಳಲ್ಲಿ ಬಹಳ ಕಡಿಮೆ ಶೇಕಡಾವಾರು ಮಾತ್ರ ಬೇಸ್ ಟರ್ಮಿನಲ್ನಿಂದ ಹೊರಕ್ಕೆ ಹರಿಯುತ್ತದೆ ಮತ್ತು ಬೇಸ್ ಪ್ರದೇಶವು ತುಂಬಾ ಲಘುವಾಗಿ ಡೂಪ್ ಆಗಿರುವುದರಿಂದ ಈ ಹೊರಸೂಸುವಿಕೆಯಿಂದ ಎಲೆಕ್ಟ್ರಾನ್ಗಳೊಂದಿಗೆ ಮತ್ತೆ ಸಂಯೋಜಿಸಲು ಬೇಸ್ನಲ್ಲಿ ಕೆಲವು ರಂಧ್ರಗಳಿವೆ. ಈ ಪರಿಣಾಮವಾಗಿ ಈ ಹೊರಸೂಸುವಿಕೆಯಿಂದ ಸುಮಾರು 98% ಚಾರ್ಜ್ ವಾಹಕಗಳು CB ಜಂಕ್ಷನ್ನಾದ್ಯಂತ ಎಳೆಯಲ್ಪಟ್ಟು ಸಂಗ್ರಾಹಕ ಟರ್ಮಿನಲ್ ಮೂಲಕ ಹರಿಯುತ್ತವೆ ಮತ್ತು ವೋಲ್ಟೇಜ್ ಮೂಲಗಳು ಹೊರಸೂಸುವಿಕೆಯಿಂದ ಹಿಂತಿರುಗುತ್ತವೆ. ಈಗ ನಾವು PNP ಟ್ರಾನ್ಸಿಸ್ಟರ್ನ ಕಾರ್ಯಾಚರಣೆಯನ್ನು ನೋಡೋಣ. ಈಗ ಮೊದಲಿಗೆ ಬಯಾಸ್ ಇಲ್ಲದ PNP ಟ್ರಾನ್ಸಿಸ್ಟರ್ನ ಕಾರ್ಯಾಚರಣೆ. ಬಯಾಸ್ ಇಲ್ಲದ PNP ಟ್ರಾನ್ಸಿಸ್ಟರ್ನಲ್ಲಿ ಈ ತಡೆಗೋಡೆ ವೋಲ್ಟೇಜ್ಗಳು ಬೇಸ್ನಲ್ಲಿ ಧನಾತ್ಮಕವಾಗಿರುತ್ತವೆ ಮತ್ತು ಹೊರಸೂಸುವ ಮತ್ತು ಸಂಗ್ರಾಹಕದಲ್ಲಿ ಋಣಾತ್ಮಕವಾಗಿರುತ್ತವೆ. ಬಹುಪಾಲು ಚಾರ್ಜ್ ಕ್ಯಾರಿಗಳು ರಂಧ್ರ ಹೋಲ್ಗಳಾಗಿರುವುದರಿಂದ ಎಂಬುದನ್ನು ಹೊರತುಪಡಿಸಿದರೆ PNP transistor ನಿಖರವಾಗಿ NPN ಸಾಧನದಂತೆಯೇ ವರ್ತಿಸುತ್ತದೆ. ಈಗ ನಾವು ಬಾಹ್ಯ ಬಯಾಸ್ ವೋಲ್ಟೇಜ್ನಿಂದ PNP ಟ್ರಾನ್ಸಿಸ್ಟರ್ನ ಕಾರ್ಯಾಚರಣೆಯನ್ನು ತಿಳಿದುಕೊಳ್ಳೋಣ. ಇದರಲ್ಲೂ ಕೂಡ ಬೇಸ್ ಎಮಿಟರ್ ಜಂಕ್ಷನ್ ಬಾಹ್ಯ ವೋಲ್ಟೇಜ್ ಮೂಲದಿಂದ ಮುಂದಕ್ಕೆ ಬಯಾಸ್ ಆಗಿದೆ ಮತ್ತು CB junction ಇಂದ ಇದು ಹಿಮ್ಮುಖ ಬಯಾಸ್ ಆಗಿದೆ. ಈ P ಮಾದರಿಯ ಹೊರಸೂಸುವಿಕೆಯಿಂದ ಈ ಫಾರ್ವರ್ಡ್ ಜಂಕ್ಷನ್ BE junction ಮೂಲಕ ಬೇಸ್ಗೆ ರಂಧ್ರಗಳನ್ನು ಹೊರಸೂಸಲಾಗುತ್ತದೆ. ಈ ಲಘುವಾಗಿ ಡೂಪ್ ಮಾಡಿದ N ಮಾದರಿಯ ಬೇಸ್ನಲ್ಲಿ ರಂಧ್ರಗಳನ್ನು ಹೀರಿಕೊಳ್ಳಲು ಕೆಲವೇ ಎಲೆಕ್ಟ್ರಾನ್ಗಳು ಕಂಡುಕೊಳ್ಳುತ್ತವೆ. ಕೆಲವು ರಂಧ್ರಗಳು ಬೇಸ್ ಟರ್ಮಿನಲ್ ಮೂಲಕ ಹೊರಕ್ಕೆ ಹರಿಯುತ್ತವೆ, ಆದರೆ ಹೆಚ್ಚಿನವು ಹಿಮ್ಮುಖ ಬಯಾಸ್ CB ಜಂಕ್ಷನ್ನಲ್ಲಿ ಧನಾತ್ಮಕ ಮತ್ತು ಋಣಾತ್ಮಕ ವಿದ್ಯುತ್ ಕ್ಷೇತ್ರದಿಂದ ಸಂಗ್ರಾಹಕಕ್ಕೆ ಅಡ್ಡಲಾಗಿ ಎಳೆಯಲ್ಪಡುತ್ತವೆ. ಆದ್ದರಿಂದ ಬೇಸ್ ಎಮಿಟರ್ ಜಂಕ್ಷನ್ನಲ್ಲಿ ಫಾರ್ವರ್ಡ್ ಬಯಾಸ್ನ ವೋಲ್ಟೇಜ್ನ ಬದಲಾವಣೆಯು ಸ್ವಲ್ಪ ಬೇಸ್ ಕರೆಂಟ್ ಮತ್ತು ಹೆಚ್ಚು ದೊಡ್ಡ ಕಲೆಕ್ಟರ್ ಮತ್ತು ಎಮಿಟರ್ ಕರೆಂಟ್ಗಳನ್ನು ನಿಯಂತ್ರಿಸುತ್ತದೆ. ಧನ್ಯವಾದಗಳು.